ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕಥೆಯನ್ನ ಶುರು ಮಾಡುವ. ಇವತ್ತಿನ ಕತೆ ಭಿಕ್ಷುಕನ ಕತೆ. ಹಾಗಾದ್ರೆ ಬನ್ನಿ, ಕತೆ ಏನು ಅಂತ ನೋಡೋಣ. ಅನಂತಪುರ ಎಂಬುದು ಒಂದು ಊರು. ಹತ್ತಾರು ಕೇರಿಗಳನ್ನು ಹೊಂದಿದ ಈ ಊರಿನಲ್ಲಿ ಒಂದು ನದಿ ಹರಿಯುತ್ತಿತ್ತು. ನದಿಯ ದಡದಲ್ಲಿ ಬಹು ಪುರಾತನವಾದ ದೇವಾಲಯ ಇತ್ತು. ಇದೇ ಊರಿನಲ್ಲಿ ಒಬ್ಬ ಭಿಕ್ಷುಕ ಕೂಡ ಇದ್ದ. ದೇವಾಲಯದ ಪೌಳಿಯಲ್ಲಿ ಅವನ ವಾಸ. ಇನ್ನು ದಿನವೆಲ್ಲ ಬೇಡಿ ತಂದ ಕಾಳುಗಳನ್ನ ಬೇಯಿಸಿ ತನ್ನ ಊಟದ ವ್ಯವಸ್ಥೆಯನ್ನ ದಿನಾಲೂ ಮಾಡಿಕೊಳ್ಳುತ್ತಿದ್ದ. ಈ ಭಿಕ್ಷುಕ ಯಾವಾಗಲೂ ಮಲಗುತ್ತಾ ತನ್ನ ಈ ದಾರಿದ್ರ್ಯ ಯಾವಾಗ ತಪ್ಪುತ್ತೆ ಎಂದು ಯೋಚಿಸುತ್ತಲೇ ಇರುತ್ತಾನೆ. ಒಂದಲ್ಲ ಒಂದು ದಿನ ಆ ಭಗವಂತ ಸುವರ್ಣ ರಥವೇರಿ ಬಂದು ತನ್ನ ದುಃಖವನ್ನ, ಬಡತನವನ್ನ ದೂರ ಮಾಡ್ಬೋದು ಅಂತ ಕನಸು ಕಾಣುತ್ತಲೇ ಇರುತ್ತಾನೆ. ಆದ್ರೆ ಅವನ ಕನಸು ನನಸಾಗುವುದೇ ಇಲ್ಲ. ಹೀಗೆಯೇ ಹೋಗುತ್ತಿರಲು ಒಂದು ದಿನ ಕತ್ತಲು ಸರಿದು ಬೆಳಕು ಹರಿಯಿತು. ಪೂರ್ವದಲ್ಲಿ ಸೂರ್ಯ ಮೂಡಿ ಬಂಗಾರ ಬಣ್ಣ ಎಲ್ಲೆಡೆ ಪಸರಿಸತೊಡಗಿತು. ಮಲಗಿದ ಆ ಭಿಕ್ಷುಕ ಎದ್ದು ಹೊಳೆಯ ಹತ್ತಿರ ನಡೆದ. ನದಿಯ ನೀರೆಲ್ಲ ಹೊಂಬಣ್ಣವಾಗಿತ್ತು. ಸ್ನಾನ ಮಾಡುತ್ತಲೇ ಮನಸ್ಸು ಉಲ್ಲಾಸದಿಂದ ತುಂಬಿತು. ನೀರಿನಿಂದ ಹೊರಬರುತ್ತಲೇ ದೂರದಲ್ಲಿ ಚೆಂಬೆಳಕು ಕಾಣಿಸಿತು. ಮನಸ್ಸಲ್ಲಿ ಕಂಡ ಸ್ವರ್ಣ ರಥ ತನ್ನತ್ತ ಬರುತ್ತಿರುವುದು ಕಂಡು ಅಚ್ಚರಿಯಾಯಿತು. ರಥ ತನ್ನತ್ತ ಬಂದು ನಿಂತಿದ್ದನ್ನ ಕಂಡು ಹರ್ಷಚಿತ್ತನಾದ. ರಥದಿಂದ ದೇವನು ಬಂದು ನಸುನಕ್ಕ. ಭಿಕ್ಷುಕ ಮನದಲ್ಲಿ, ಇನ್ನು ನನ್ನ ದುರ್ದೆಸೆ ದೂರವಾಗುತ್ತೆ, ತನಗೆ ಬೇಕಾದನ್ನ ಇವನ ಹತ್ತಿರ ಬೇಡಿ ಪಡೆಯಬಹುದು ಅಂತ ಆಲೋಚನೆ ಮಾಡ್ತಾನೆ. ಆಗ ಆ ದೇವನು ಮುಗುಳ್ನಗುತ್ತಾ, ನನಗೆ ಕೊಡಬಹುದಾದುದು ಏನಾದ್ರೂ ನಿನ್ನಲ್ಲಿ ಇದೆಯಾ? ಅದನ್ನ ದಯವಿಟ್ಟು ನಿರ್ಮಲ ಮನಸ್ಸಿನಿಂದ ನೀಡು ಅಂತ ಹೇಳ್ತಾನೆ. ಅವನ ಮಾತು ಕೇಳಿ ಅಚ್ಚರಿಯಿಂದ ಭಿಕ್ಷುಕನಲ್ಲಿ ಭಿಕ್ಷೆಯೇ ಎಂದು ಪ್ರಶ್ನಾರ್ಥಕವಾಗಿ ನೋಡಿದ. ಅದಕ್ಕೆ ಆ ದೇವನು ಮುಗುಳ್ನಗುತ್ತಾ, ಹೌದು, ನಿನ್ನಲ್ಲಿ ಏನಿದೆಯೋ ಅದನ್ನೇ ನಿನ್ನ ನಿರ್ಮಲ ಮನಸ್ಸಿನಿಂದ ನೀಡು ಅಂತ ಹೇಳ್ತಾನೆ. ತಿರುಕನಿಗೆ ಬಹಳ ನಿರಾಸೆಯಾಯಿತು. ಅನ್ಯಮನಸ್ಕನಾದ. ಆಗಂತುಕನಾದ ಮೇಲೆ ಕೋಪ ಬರಲಾರಂಭಿಸಿತು. ಆದ್ರೆ ಎದುರಿಗೆ ನಿಂತ ವ್ಯಕ್ತಿ ನಗುತ್ತಲೇ ನಿಂತಿದ್ದ. ಇವನನ್ನು ಸಾಗ ಹಾಕಬೇಕು. ತನ್ನ ಜೋಳಿಗೆಯಿಂದ ಒಂದು ಮುಷ್ಟಿಯಷ್ಟು ಕಾಳನ್ನ ಅವನಿಗೆ ನೀಡಿದನು. ಆ ದಿನವೆಲ್ಲ ಅವನದೇ ನೆನಪಿನಲ್ಲಿ ಭಿಕ್ಷೆ ಬೇಡುತ್ತಾ ಸಾಗಿದ. ಸಂಜೆಯಾಗುತ್ತಲೇ ಎಂದಿನಂತೆ ಗುಡಿಯ ಪೌಲಿಗೆ ಬಂದನು. ದಿನವೆಲ್ಲ ಬೇಡಿ ತಂದ ಕಾಳುಗಳನ್ನ ತನ್ನ ಜೋಳಿಗೆಯಿಂದ ಸುರಿದನು. ಅವನಿಗೆ ಅಚ್ಚರಿಯವೇ ಕಾದಿತ್ತು. ತಂದ ಕಾಳುಗಳಲ್ಲಿ ಹತ್ತಾರು ಸುವರ್ಣ ಕಾಳುಗಳು. ಅವನಿಗೆ ಎಲ್ಲವೂ ಅರ್ಥವಾಯಿತು. ತಾನು ನೀಡಿದ ಹಿಡಿ ಕಾಳಿಗಾಗಿ ಈ ಸುವರ್ಣ ಕಾಳುಗಳನ್ನ ಭಗವಂತ ನೀಡಿದ್ದಾನೆ. ತನ್ನಲ್ಲಿ ಸಾಕಷ್ಟು ಕಾಳುಗಳಿದ್ದರೂ ಕೂಡ ದಾನ ಮಾಡುವಲ್ಲಿ ಲೋಭಿತನ ತೋರಿದೆ. ತನ್ನ ಸಂಗ್ರಹ ಬುದ್ಧಿಗೆ ತಕ್ಕ ಪ್ರತಿಫಲ ನೀಡಲಾಗಿದೆ ಎಂದು ಮಮ್ಮಲವಾಗಿ ಮರುಗಿದ. ಅವನು ಭಿಕ್ಷೆ ಬೇಡುತ್ತಲೇ ಜೀವನವನ್ನ ಸಾಗಿಸಿದ.